All welcome back to ArchanaRohith vlog. ಇವತ್ತು ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮಾರ್ನಿಂಗ್ ಒಂದು ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ಸ್ನಾನ ಎಲ್ಲ ಮಾಡಿ ಪೂಜೆ ಕೂಡ ಆಗೋಯ್ತು ನಂದು. ಪೂಜೆ ಆದಮೇಲೆ ನಾನು ಇಂಟ್ರಡ್ಯೂಸ್ನ ಕೊಡ್ತಾ ಇದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ನಾನು ಬಾಬಾಗೆ ಪೂಜೆ ಮಾಡ್ತೀನಿ, ಮತ್ತು ಅಭಿಷೇಕ ಮಾಡಿ ಪೂಜೆ ಮಾಡ್ತೀನಿ. ಬಾಬಾ ಅವ್ರದ್ದು ಒಂದು ಬುಕ್ ಇಟ್ಕೊಂಡಿದ್ದೀನಿ ನಾನು, ಅವರದ್ದು ಕ್ವಶನ್ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು, ನಿಮ್ಮ ಪ್ರಶ್ನೆಗೆ ಬಾಬಾರವರ ಉತ್ತರ ಅಂತ. ನಾನು ಕೂಡ ಅವ್ರದ್ದು ಅವಾಗವಾಗ ರೆಗ್ಯುಲರಾಗಿ ಏನು ಕೇಳಲ್ಲ, ಅವಾಗವಾಗ ನಾನು ಕ್ವಶನ್ಸ್ಗಳನ್ನ ಕೇಳ್ತೀನಿ. ಕಡಲೆಬೇಳೆನ ಇಟ್ಬಿಟ್ಟು ಕ್ವಶನ್ ಕೇಳಬೇಕು. ಅದು ನನಗೆ ಸಕ್ಸಸ್ಫುಲ್ ಆಗಿದೆ. ತುಂಬಾ ನಾನು ಕೇಳ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಬಿಸ್ನೆಸ್ಸಲ್ಲಾಗಿರ್ಬೋದು, ಇಲ್ಲ ನನಗೇನಾದರೂ ಪ್ರಾಬ್ಲಮ್ ಆದಾಗ, ಇಲ್ಲ ನಾನೇನಾದರೂ ಮನಸ್ಸು ಏನಾದರೂ ಕಳವಳ ಅಂತ ಅನಿಸ್ದಾಗ, ಇಲ್ಲ ನಾನೇನಾದರೂ ಅಂದ್ಕೊಂಡಿರ್ತೀನಿ ಆ ಕೆಲಸ ಆಗಬೇಕು ಅಂತ ಹೇಳಿದ್ರೆ, ನಾನು ಅವ್ರ ಹತ್ರ ಕೇಳಿದ್ರೆ ಆ ಕ್ವಶನ್ಗೆ ನನಗೆ ಆನ್ಸರ್ ಬರುತ್ತೆ. ನಾನು ಅವ್ರು ಹೇಳ್ದಂಗೆ ನಾನು ಮಾಡ್ಕೊಂಡೋದ್ರೆ ಖಂಡಿತ ಅದು ನೆರವೇರುತ್ತೆ. ಇವತ್ತು ನಾನು ಯಾವ ಥರ ಅಭಿಷೇಕ ಮಾಡಿ ಪೂಜೆ ಮಾಡ್ತೀನಿ ಮತ್ತು ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡ್ತಾ ಹೋಗೋಣ. ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ಥರ ಕೊನೆ ತನಕ ನೋಡ್ಕೊಂಡು ಹೋದರೆ ನಿಮಗೂ ಕೂಡ ಇದರಿಂದ ಹೆಲ್ಪ್ ಆಗ್ಬೋದು. ತುಂಬ ಜನ ಏನೇನಕ್ಕೋ ಸಫರ್ ಪಡ್ತಿರ್ತೀರ, ನಿಮಗೆ ಯೂಸ್ಫುಲ್ ಆಗ್ಬೋದು ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಕೊನೆ ತನಕ ವಿಡಿಯೋನ ಎಂಡ್ ಮಾಡದಿರೋ ತನಕ ಕೊನೆ ತನಕ ನೋಡಿ. ಸ್ನಾನ ಮುಗಿಸ್ಕೊಂಡು ಬಂದ ತಕ್ಷಣ ನಾನಿಲ್ಲಿ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಅದು ನೀಟಾಗಿ ಆದಮೇಲೆ ಸನ್ಸ್ಕ್ರೀನ್. ನೋಡಿ, ಡೆರ್ ಡೆರ್ಮಾ ಅನ್ನೋದು, ಡೆರ್ಮಾ ಕಂಪ್ನಿದು ಎಸ್ ಪಿ ಎಫ್ ಫಿಫ್ಟಿದನ್ನ ಯೂಸ್ ಮಾಡ್ತೀನಿ ನಾನು ಸನ್ಸ್ಕ್ರೀನು. ಇದು ತುಂಬಾ ಚೆನ್ನಾಗಿದೆ, ನೀವು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಫಸ್ಟು ದೇವ್ರ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಆಲ್ರೆಡಿ ನಮ್ಮ ಹಸ್ಬೆಂಡು ದೀಪ ಹಚ್ಚಿ ಹೋಗ್ಬಿಟ್ಟಿದ್ದಾರೆ. ಅವರು ಬೆಳಗ್ಗೆ ಹೋಗ್ಬೇಕಾದ್ರೆ ದೀಪ ಎಲ್ಲ ಹಚ್ಬಿಟ್ಟೆ ಹೋಗೋದು. ಹಾಗಾಗಿ ಅವ್ರು ಹೋದ್ಮೇಲೆ ನಾನೇನೋ ಹೂವು ಹಾಕೋದಿದ್ರೆ ನಾನು ಸೋಮವಾರ ಗುರುವಾರ ಹೂವನ್ನ ದೇವ್ರದ್ದು ಚೇಂಜ್ ಮಾಡ್ತೀನಿ. ಏನಾದರೂ ಒಣಗಿದ್ರೆ ಮಾತ್ರ ಚೇಂಜ್ ಮಾಡೋದಷ್ಟೇ ಮಿಕ್ಕಿದ ದಿನದಲ್ಲಿ. ಇನ್ನು ಇವತ್ತು ಗುರುವಾರ ಅಲ್ವಾ, ನಾನು ದೇವ್ರಿಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡ್ತೀನಿ. ಹಾಗಾಗಿ ಹೂವನ್ನ ಸೋಮವಾರ ಹಾಕಿದ್ದು ಒಣಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ತೆಗಿತಾ ಇದ್ದೀನಿ. ಈ ಬಾಬಾನ ನಾವು ಸಾಯಿಬಾಬಾ ದೇವಸ್ಥಾನದಿಂದನೇ ತಗೊಂಡು ಬಂದಿದ್ದು. ನಾನು ಅಭಿಷೇಕನ ಮಾಡಿ ನನಗೆ ಏನು ಬೇಕೋ ಅದನ್ನು ಕೇಳ್ಕೊಂಡಿದ್ದೀನಿ. ಇದುವರೆಗೂ ಅದು ಸಕ್ಸಸ್ಫುಲ್ಲೇ ಆಗಿದೆ. ಅದು ಒಂದು ಬುಕ್ ಇದೆ, ನಮ್ಮ ನಮ್ಮ ಪ್ರಶ್ನೆಗೆ ಬಾಬಾರವರ ಉತ್ತರ ಅಂತ ಹೇಳ್ಬಿಟ್ಟು. ಅದು ಇವತ್ತು ನಾನು ಒಂದು ಕ್ವಶನ್ ಕೇಳ್ತೀನಿ ಬಾಬಾ ಹತ್ರ, ಅದು ಏನು ಬರುತ್ತೆ ನೋಡೋಣ ಬನ್ನಿ. ನಾನು ಯಾವ ಥರ ಅಭಿಷೇಕ ಮಾಡಿ ಪ್ರಶ್ನೆನ ಹಾಕ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ನೀವೇನಾದರೂ ಅಂದ್ಕೊಂಡಿದ್ರೆ, ನಿಜ ಸಾಯಿಬಾಬಾ ಭಕ್ತರಾಗಿದ್ದರೆ ನೀವು ಕೂಡ ಅದನ್ನು ನೋಡಿ ನಿಮಗೂ ಕೂಡ ಮೋಸ್ಟ್ಲಿ ಅದು ಸಕ್ಸಸ್ಫುಲ್ ಆಗ್ಬಹುದೇನೋ. ಲಾಸ್ಟ್ ವೀಕ್ ನಮ್ಮ ಅತ್ತಿಗೆನೂ ಕೂಡ ಅವ್ರ ಮಗಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಕ್ವಶನ್ ಕೇಳಿದರು, ಅದು ಒಳ್ಳೇದಾಗೆ ಬಂದಿದೆ. ಹಾಗಾಗಿ ಅವರು ಬಾಬಾಗೆ ಉಪವಾಸ ಕೂಡ ಇರ್ತಾ ಇದ್ದೀನಿ ಅಂತ ಹೇಳಿದ್ರು. ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ದೇವರು ಅಂತ ನಾನು ಕೇಳ್ತೀನಿ. ನೀವು ಕೂಡ ಬುಕ್ನ ತಂದಿಟ್ಕೊಂಡು ಆ ಕ್ವಶನ್ನ ಕೇಳ್ಕೊಳ್ಳಿ. ಬಾಬಾ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಇವಾಗ ಅಭಿಷೇಕನ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಹೊಸ್ಲಿಗೆ ನಾನು ಗುರುವಾರನೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಅರ್ಶಿನ ಎಲ್ಲ ಹಚ್ಬಿಟ್ಟು.
ಗುರುವಾರನೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಶುಕ್ರವಾರಕ್ಕೆ ನನಗೆ ಈಸಿ ಕೂಡ ಆಗುತ್ತೆ. ಯಾಕಂದರೆ ಗುರುವಾರ ನಾನು ಅಭಿಷೇಕ ಮಾಡಿ ಪೂಜೆ ಮಾಡ್ತೀನಲ್ಲ, ಹಾಗಾಗಿ ಗುರುವಾರನೇ ಎಲ್ಲನೂ ಕ್ಲೀನ್ ಮಾಡ್ಕೊಬಿಡ್ತೀನಿ. ದೇವ್ರ ಮುಂದೆ ಯಾವಾಗ್ಲೂ ರಂಗೋಲಿ ಇರಬೇಕು. ನಾವು ಹಾಕೋ ರಂಗೋಲಿನೂ ಕೂಡ ಒಂದೊಂದು ಒಂದೊಂದು ಅರ್ಥ ಇದೆ. ಮತ್ತು ಯಾವ್ಯಾವ ವಾರ ಯಾವ್ಯಾವ ರಂಗೋಲಿ ಹಾಕಬೇಕು ಅಂತಲೂ ಇದೆ. ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಒಂದು ದಿನ ಅದಕ್ಕೆ ಅಂತಲೇ ಒಂದು ವ್ಲಾಗ್ನ ಮಾಡ್ತೀನಿ. ಸುಖ ಶಾಂತಿ ಸಮೃದ್ಧಿಗೆ ಎಲ್ಲ ಏನು ಮಾಡಬೇಕು ನಾನು ತುಂಬ ಮಾಡಿದ್ದೀನಿ. ಅದರಲ್ಲಿ ಒಂದೊಂದು ಟಿಪ್ಸ್ ನನಗೆ ಯೂಸ್ಫುಲ್ ಆಗಿದೆ. ಮತ್ತು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈಗ ಯಾವುದಾದ್ರೂ ತುಂಬ ಅಮಾವಾಸ್ಯೆ, ಹುಣ್ಣಿಮೆ ಅವಾಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಕೂಡ ನೆರವೇರುತ್ತಂತೆ. ಆ್ಯಕ್ಚುಲಿ ನಾನು ಅದನ್ನು ಫಾಲೋ ಮಾಡಿದ್ದೀನಿ, ಅದು ಆಗಿದೆ. ನಾವು ಅಂದ್ಕೊಂಡಿರೋದು ಕೂಡ ಸಕ್ಸಸ್ಫುಲ್ ಆಗಿದೆ. ಎಷ್ಟೋ ದಿನ ಇವಾಗ ನನಗೆ ಆಗಲಿಲ್ಲ ಅಂದರೆ, ತುಂಬ ಆರೋಗ್ಯಕ್ಕೆ ಆಗಲಿಲ್ಲ ಅಂದರೆ ಮಾಡೋಕ್ಕೋಗಲ್ಲ, ಆಗುತ್ತೆ ಅಂದಾಗ ಮಾತ್ರ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಪೂಜೆಗಳನ್ನ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗಾಗಿ ಆದಷ್ಟು ಬ್ರಾ ಹುಣ್ಣಿಮೆ ಅಮಾವಾಸ್ಯೆ ಎಲ್ಲ ಇದ್ದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮುಗಿಸಿ, ನೀವೇನು ಅಂದ್ಕೊಂಡಿರ್ತೀರೋ ಅದು ಕೂಡ ಸಕ್ಸಸ್ಫುಲ್ ಆಗುತ್ತೆ. ಮನೇಲಿ ಚಿಕ್ಕ ಮಕ್ಕಳಿದ್ರೆ ರಂಗೋಲಿ ಹಾಕಿದ್ರೆ ಬಿಡೋದೇ ಇಲ್ಲ, ಅವರು ಹಾಗೆ ಗಲೀಜು ಮಾಡ್ತಾ ಇರ್ತಾರೆ ಅಲ್ವಾ. ಹಾಗಾಗಿ ಒಬ್ಬರು ಏನು ಮಾಡ್ತಾರೆ ಗೊತ್ತಾ, ಸೀಮೆ ಸುಣ್ಣದಲ್ಲಿ ಬರೀತಾರೆ. ನಿಜವಾಗ್ಲೂ ಅದ್ರಲ್ಲಿ ಮಾಡೋಕೆ ಹೋಗಬೇಡಿ, ಮನೇಲಿ ಸಾಲ ಜಾಸ್ತಿ ಆಗುತ್ತಂತೆ ಸೀಮೆ ಸುಣ್ಣದಲ್ಲಿ ನಾವು ರಂಗೋಲಿಯನ್ನು ಬಿಡೋದ್ರಿಂದ ನಮಗಿನ್ನೂ ಸಾಲ ಹೆಚ್ಚಾಗುತ್ತೆ. ಹಾಗಾಗಿ ದಯವಿಟ್ಟು ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ರಂಗೋಲಿಲೇ ಬಿಡೋಕ್ಕೆ ಟ್ರೈ ಮಾಡಿ. ಇನ್ನು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಮತ್ತು ಪೂಜೆ ಮಾಡಬೇಕಾದ್ರೆ ಯಾವತ್ತೂ ಕೂಡ ಬರೀ ನೆಲದಲ್ಲಿ ಕುತ್ಕೋಬೇಡಿ. ನೀವು ಕೆಳಗಡೆ ಚಾಪೆ ಏನಾದರೂ ಹಾಸ್ಕೊಂಡು ಕುತ್ಕೊಂಡು ಮಂತ್ರ ಹೇಳೋದಾಗಲಿ ಪೂಜೆ ಮಾಡೋದಾಗಲಿ ಆ ಥರ ಮಾಡಿ. ಬರೀ ನೆಲದಲ್ಲಿ ಯಾವತ್ತೂ ಕುತ್ಕೊಂಡು ಪೂಜೆನ ಮಾಡೋಕ್ಕೆ ಹೋಗಬೇಡಿ. ಬನ್ನಿ, ಇವಾಗ ನಾನು ಯಾವ ಥರ ಅಭಿಷೇಕನ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇನ್ನು ಅಭಿಷೇಕ ಮಾಡೋಕ್ಕೆ ನಾನು ತಾಮ್ರದ ತಟ್ಟೆಯಲ್ಲಿ ಅಭಿಷೇಕ ಮಾಡೋದು. ತಾಮ್ರ ಅಥವಾ ಬೆಳ್ಳಿದ್ರಲ್ಲೇ ಮಾಡಬೇಕು, ಸ್ಟೀಲ್ ತಟ್ಟೆಯಲ್ಲಿ ಮಾಡಬಾರ್ದು ದೇವರಿಗೆ. ಮತ್ತು ಇನ್ನು ನಾನು ಅಭಿಷೇಕಕ್ಕೆ ಹಾಲು ಮತ್ತು ಸ್ವಲ್ಪ ಬಾಳೆಹಣ್ಣು, ಸಕ್ಕರೆ ಮತ್ತು ಹನಿ ನೈವೇದ್ಯಕ್ಕೆ ಬಾಳೆಹಣ್ಣು ತಗೊಂಡಿದ್ದೀನಿ. ಇವಾಗ ನಾನು ಅಭಿಷೇಕ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಅಮರ ರಾಮ ಸುರಾಮಚರಿ ಸಾಯಿನಾಥನೇ ಪಾವನ ಮೂರ್ತಿಗೆ ಅಭಿಷೇಕಂ ನೀರಾಭಿಷೇಕಂ ಅಭಿಷೇಕಂ ನೀರಾಭಿಷೇಕಂ. ಸುರಕಲ್ಪತರು ಸುರತಿರಸುಮಾನ ಸಾಯಿನಾಥನೇ ಸುಂದರ ಮೂರ್ತಿ ಅಭಿಷೇಕಂ ಕ್ಷೀರಾಭಿಷೇಕಂ ಅಭಿಷೇಕಂ ಕ್ಷೀರಾಭಿಷೇಕಂ. ಸಾಯಿನಾಥನೇ ಸುಂದರ ಮೂರ್ತಿ ಅಭಿಷೇಕಂ ಮಧುರಾಭಿಷೇಕಂ ಅಭಿಷೇಕಂ ಮಧುರಾಭಿಷೇಕಂ. ಅಭಿಷೇಕಂ ಚಂದನಾಭಿಷೇಕಂ. ಸಾಯಿನಾಥನೇ ಸುಂದರ ಮೂರ್ತಿಗೆ ಅಭಿಷೇಕಂ ಚಂದನಾಭಿಷೇಕಂ. ಜೈ ಓ ಸಾಯಿ ಜಯಂ ಜಯಂ ನೀ ಪದ ಕಮಲ ಕೋಲ ಜಯಂ ಜಯಂ. ಸೈಯೋ ಜೈ ಓ ಸಾಯಿ ಜಯಂ ಜಯಂ ಈ ಪದ ಕಮಲ ಕೋಲ ಜಯಂ ಜಯಂ. ನೀಟಾಗಿ ನಾವು ಇದನ್ನೆಲ್ಲ ಬಳ್ಕೊಂಡು ಮನೆಯವರೆಲ್ಲ ಯೂಸ್ ಮಾಡಬೇಕು. ತಂದೆಗೆ ಅಭಿಷೇಕ ಮಾಡಿರ್ತೀವಲ್ಲ, ಹಾಗಾಗಿ ನಾನು ಜೇನುತುಪ್ಪ ಅದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ ಬಾಬಾರವ್ರಿಗೇನೆ ಅಂತ. ಜೇನುತುಪ್ಪ ನಾನು ರೆಗ್ಯುಲರಾಗಿ ಏನು ಯೂಸ್ ಮಾಡಲ್ಲ, ನಾನು ಜಾಸ್ತಿ ಹಾಲಿಂದನೇ ಅಭಿಷೇಕ ಮಾಡೋದು. ಹಾಲು ಅಥವಾ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಹಾಲಿಗೆ ಅಭಿಷೇಕವನ್ನು ಮಾಡ್ಬೋದು. ಇನ್ನು ಅಭಿಷೇಕ ಮಾಡಿದ ನೀರೇನಿರುತ್ತೋ ಅದನ್ನು ನೀವು ಯಾವುದಾದ್ರೂ ತುಳಸಿ ಗಿಡಕ್ಕೋ ಇಲ್ಲ ಯಾವುದಾದ್ರೂ ಒಳ್ಳೆ ಗಿಡಕ್ಕೆ ಹಾಕ್ಬಿಡಿ. ಎಲ್ಲೂ ಕೂಡ ಹೊರ್ಗಡೆ ಎಲ್ಲ ಬಿಸಾಕಕ್ಕೆ ಹೋಗಬೇಡಿ, ಯಾಕಂದರೆ ಅಭಿಷೇಕ ಮಾಡಿರ್ತೀವಲ್ವ. ಹಾಗಾಗಿ ಇವಾಗ ಬಾಬಾ ಅವ್ರನ್ನ ನೀಟಾಗಿ ಒರೆಸ್ಕೊಂಡು ಅವ್ರನ್ನ ಈ ಥರ ಕೂರಿಸಿ ಸಾಯಿನಾಥನೇ ಸುಂದರ ಮೂರ್ತಿಗೆ ಅಭಿಷೇಕ ಚಂದನಾಭಿಷೇಕಂ ಶೇಕಂ ಚಂದನಾಭಿಷೇಕ ಜೈ ಹೋ ಸಾಯಿ ಜಯಂ ಜಯಂ. ಇನ್ನು ಬಾಬಾ ಅವ್ರಿಗೆ ಗಂಧನ ಇಡ್ತೀನಿ ನಾನು, ಆಲ್ಮೋಸ್ಟ್ ಗಂಧನೇ ಇಟ್ಕೊಂಡಿರ್ತೀನಿ. ಇನ್ನು ರಾಘವೇಂದ್ರ ಸ್ವಾಮಿಗೆ ಅವ್ರಿಗೆ ಬರೀ ಗಂಧನೇ, ಅವ್ರಿಗೆ ಕುಂಕುಮನ ಇಡಬಾರ್ದು ಅಂತ ಅವ್ರಿಗೂ ಕೂಡ ಬರೀ ಗಂಧನೇ ಇಡೋದು.
ಅಮರ ರಾಮ ಸುರಾಮಚರಿ ಸಾಯಿನಾಥನೇ ಮೂರ್ತಿಗೆ ಅಭಿಷೇಕಂ ಕ್ಷೀರ ಸುರಕಲ್ಪತರು ಸುರಸಿರಸುಮಾನ ಮಕರಂದ ಮುಖ ಸಾಯಿನಾಥನೇ ಸುಂದರ ಮೂರ್ತಿಗೆ ಅಭಿಷೇಕ ಮಧುರಾಭಿಷೇಕಂ. ಸುರವಿನ ಸುಮಾನ ಸಾಯಿನಾಥನೇ ಸುಂದರ ಮೂರ್ತಿ ಅಭಿಷೇಕಂ ಮಧುರಾಭಿಷೇಕ. ಜಯ ಸಾಯಿ ಜಯಂ ಜಯ ಪದಕಮಲ ಜಯ. ಇವಾಗ ಇದನ್ನೆಲ್ಲ ಇಟ್ಟು ಆದಮೇಲೆ ಅವ್ರದ್ದು ಕೆಲವು ಮಂತ್ರಗಳನ್ನ ಹೇಳಬೇಕು. ನಾನು ಮಂತ್ರ ಹೇಳೋಕ್ಕೂ ಮುಂಚೆ ನಮ್ಮ ಮನೆಯವ್ರದ್ದೆಲ್ಲ ಹೆಸ್ರು ಹೇಳಿ ಅರ್ಚನೆ ಥರ ಅರ್ಚನೆಯನ್ನು ಮಾಡ್ಕೊಂಡ್ಬಿಡ್ತೀನಿ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ನಾನಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಓಂ ಶಿವಗೋತ್ರ ಚಿತ್ತ ನಕ್ಷತ್ರ ಕನ್ಯಾರಾಶಿ ರೋಹಿತ್ ಮಂಜುನಾಥೇ ನಮಃ. ಕೃತಿಕ ನಕ್ಷತ್ರ ಮೇಷರಾಶಿ ಅರ್ಚನಾಯ ನಮಃ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಓಂ ಭಾಗ್ಯಮನಾಯ ನಮಃ. ಸಹ ಕುಟುಂಬಸ್ಯಾಯೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸುರೇಶಾಯ ನಮಃ. ಕಾಂತಮಣಿಯಾಯ ನಮಃ. ಓಂ ಮಂಜುನಾಥಾಯ ನಮಃ. ಮೇಘನಾಯ ನಮಃ. ಓಂ ಭೂಮಿಕಾಯ ನಮಃ. ಮಿಥುನಾಯ ನಮಃ. ಲಕ್ಷಿಕಾಯ ನಮಃ. ಓಂ ಸಹ ಕುಟುಂಬಸ್ಯಾಯೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಬಿಡೋಣ. ದೀಪ ಹಚ್ಕೊಬಿಟ್ಟು ನಾವು ಇವಾಗ ಕೆಲವು ಮಂತ್ರಗಳನ್ನ ಹೇಳಬೇಕು. ಆ ಮಂತ್ರಗಳನ್ನ ನಾನು ಸ್ವಲ್ಪ ಸ್ವಲ್ಪನೇ ಹೇಳ್ತಾ ಹೋಗ್ತೀನಿ. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣ ನಮಃ. ಓಂ ಶ್ರೀ ಕೃಷ್ಣ ಶಿವಮಾರುತಿರೂಪಾಯ ನಮಃ. ಓಂ ಶೇಷಾಯ ನಮಃ. ಗೋದಾವರಿ ತಟ ಶಿರಡಿವಾಸನೇ ನಮಃ. ಓಂ ಭಕ್ತಹೃದಯ ನಮಃ. ಸರ್ವಹೃದಯ ನಮಃ. ಭೂತವಾಸಾಯ ನಮಃ. ಭೂತಭವಿಷ್ಯದ್ಭಾಯ ನಮಃ. ಕಾಲಾಯ ನಮಃ. ಕಾಲತೀರ್ಥಾಯ ನಮಃ. ಓಂ ಅಮರ್ತ್ಯಾಯ ನಮಃ. ಮತ್ಯಭಯಪ್ರದಾಯ ನಮಃ. ಜೀವಧಾರಾಯ ನಮಃ. ಸರ್ವಧಾರಾಯ ನಮಃ. ಓಂ ಸಮರಕಸಂಮಾರ್ಗಸ್ಥಾಪನಾಯ ನಮಃ. ಓಂ ಮೃತ್ಯುಂಜಯ ನಮಃ. ಅಮರ್ತ್ಯಾಯ ನಮಃ. ಓಂ ಅಮೃತಾಯ ನಮಃ. ಓಂ ಓಂ ಪ್ರೀತಿವರ್ಧನಾಯ ನಮಃ, ಅಂತರ್ಯಾಮಿನೇ ನಮಃ, ಸಚ್ಚಿದಾತ್ಮನೇ ನಮಃ, ಓಂ ನಿತ್ಯಾನಂದಾಯ ನಮಃ, ಪರಮಸುಖದಾಯ ನಮಃ, ಪರಮಾತ್ಮನೇ ನಮಃ, ಪರಬ್ರಹ್ಮಿಣೇ ನಮಃ, ಜ್ಞಾನಸ್ವರೂಪಿಣೇ ನಮಃ, ಓಂ ಭಕ್ತಾವನಾಜ್ಞಾಯ ನಮಃ, ಭಕ್ತಪರಾಧೀನಾಯ ನಮಃ, ಭಕ್ತಾನುಗ್ರಹಕರಾಯ ನಮಃ, ಶರಣಾಗತವತ್ಸಲಾಯ ನಮಃ, ಭಕ್ತಿಶಕ್ತಿಪ್ರದಾಯ ನಮಃ, ಜ್ಞಾನವೈರಾಗ್ಯಪ್ರದಾಯ ನಮಃ, ಪ್ರೇಮಪ್ರದಾಯ ನಮಃ, ಓಂ ಸಂಶಯದೌರ್ಬಲ್ಯ ನಮಃ, ಹೃದಯಗ್ರಂಥಿಭೇದಕಾಯ ನಮಃ, ಗುಣಾತೀತಾಯ ನಮಃ, ಗುಣಾತ್ಮನೇ ನಮಃ, ಅಸಹಾಯ ಸಹಾಯ ನಮಃ, ನಾಥನಾಥ ದೀನಬಂಧವೇ ನಮಃ, ಸರ್ವಾಂತ ಸರ್ವಿತೋ ನಮಃ, ಓಂ ತೀರ್ಥಾಯ ನಮಃ, ವಾಸುದೇವಾಯ ನಮಃ, ಸದಂಗತಾಯ ನಮಃ, ಸತ್ವರಾಯಣಾಯ ನಮಃ, ಲೋಕನಾಥಾಯ ನಮಃ, ಓಂ ಪಾವನನಗಾಯ ನಮಃ, ಓಂ ಮೃತಾಂಶವೇ ನಮಃ, ಓಂ ಭಾಸ್ಕರ ಪ್ರಭಾವಾಯ ನಮಃ, ಓಂ ಬ್ರಹ್ಮಚರ್ಯಸ್ತಪಶ್ಚರ್ಯಾದಿ ಸುರ್ವತಾಯ ನಮಃ, ಓಂ ಸತ್ಯಧರ್ಮಪರಾಯಣಾಯ ನಮಃ, ಓಂ ಸಿದ್ದೇಶ್ವರಾಯ ನಮಃ, ಓಂ ಭಗವತೆ ನಮಃ, ಭಕ್ತವತ್ಸಲಾಯ ನಮಃ, ಸತ್ಪುರುಷಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಪರತತ್ವಬೋಧಕಾಯ ನಮಃ, ಓಂ ಕಾಮಾನಿಧಿ ಸರ್ವ ಅಜ್ಞಾನ ಧ್ವಂಸಿನೇ ನಮಃ, ಅಭೇದಾನಂದನೋ ಭವದಾಯ ನಮಃ, ಓಂ ಸಮಸರ್ವಸಮ್ಮತಾಯ ನಮಃ, ಓಂ ಶ್ರೀ ದಕ್ಷಿಣಾಮೂರ್ತಯ ನಮಃ, ಶ್ರೀ ವೆಂಕಟರಮಣಾಯ ನಮಃ, ಅದ್ಭುತಚರ್ಯಾಯ ನಮಃ, ಪ್ರಪನ್ನತೀರಾಯ ನಮಃ, ಸಂಸಾರ ಸರ್ವದುಃಖಕ್ಷಕರಾಯ ನಮಃ, ಸರ್ವಾಂತ ಸರ್ವಿತೋಮುಖಾಯ ನಮಃ, ಸರ್ವ ಸರ್ವ ಸರ್ವಾಂತರ್ತಸ್ಥಿತಾಯ ನಮಃ, ಸರ್ವಮಂಗಳಕರಾಯ ನಮಃ, ಸಮರಸ ಸನ್ಮಾರ್ಗ ಸ್ಥಾಪನಾಯ ನಮಃ, ದ್ವಾರಕಾಮಯಿನೇ ನಮಃ, ಓಂ ಶಿರಡಿಕ್ಷೇತ್ರವಾಸಾಯೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಶಾಂತಚಿತ್ತನೇ ಮಹಾಪ್ರಜ್ಞನೇ ಸಾಯಿನಾಥ ದಯಾಗನ, ದಯಾಸಿಂಧು ಕರುಣಸಾಗರ ನೀನು ಎಂದು ಶಾಶ್ವತ, ಜಾತಿಗೋತ್ರ ಕತ್ಸಿದ್ದನೇ ಯೋಗಿರಾಜನೇ ಪಾವನ, ಪಾಯಿ ಪಾಯಿ ಸಂತರಸನೇ ಸಾಯಿನಾಥನೇ ವಂದನಂ, ಜ್ಞಾನಸೂರ್ಯನೇ ಜ್ಞಾನದಾತನೇ ಸಕಲ ಮಂಗಳದಾತನೇ ಪರಮಹಂಸನೇ ಭಕ್ತ ವಂದನೆ ಶರಣಜನ ಪರಿಪಾಲಕ ಸೃಷ್ಟಿಕರ್ತನೇ ಬ್ರಹ್ಮರೂಪಿಯೇ ವಿಷ್ಣುರೂಪಿಯೇ ಶಾಶ್ವತ, ಮೂರು ಜಗದ ಲಯಕ್ಕೆ ಕಾರಣ ಶಿರಡಿ ಗ್ರಾಮ ದೇವಾಸನೆ, ನೀವು ಇಲ್ಲ ತಾಣ ಉಂಟೆ ಭೂಯ ಮೇಲಿನ ದೇವನೇ, ಕ್ಷಮಿಸು ದೇವನೇ ಎಲ್ಲ ತಪ್ಪನು ಬೇಡುವೇನ ಸಂತಸ, ಪರಮಪುರುಷನೇ ಪಾಪದೂರನೇ ಕರುಣಿಸನಗೆ ಸಂತಸ, ನೀನು ಗೋವು ಕರು ನಾನು ಪಾಲಿಸು ನೀ ನನ್ನನು, ನಿನ್ನ ಚರಣದಿ ಗಂಗೆ ಅರಿವಳು ಒಪ್ಪಿಕೋ ನನ್ನ ತಪ್ಪನು, ಮಂಗಳಂ ಶ್ರೀ ಸಾಯಿನಾಥಗೆ ಮಂಗಳಂ ಜಗದೀಶಗೆ, ಅಷ್ಟಕವ ಪಠಿಸಿದವರಿಗೆ ಕಷ್ಟವ ಕಳೆ ಶ್ರೀ ಗುರುನಾಥನೇ. ಓಂ ಶಾಂತಿ ಶಾಂತಿ ಶಾಂತಿ. ಇಷ್ಟು ಮಂತ್ರ ಹೇಳ್ ಆದಮೇಲೆ ಇದು ಬುಕ್ಕು ನಿಮಗೆ ಸಿಗುತ್ತೆ, ಅಲ್ಲಿ ತಗೊಳ್ಳಿ. ಬಾಬಾದು ಫೋಟೋ ಎಲ್ಲ ಮಾರ್ತಾರಲ್ಲ, ಇಲ್ಲಾಂದರೆ ಶಿರಡಿ ದೇವಸ್ಥಾನ ಎಲ್ಲಿರುತ್ತೋ ಅಲ್ಲಿ ಸಿಗುತ್ತೆ. ಇಷ್ಟನ್ನ ಓದಿ ಆದಮೇಲೆ ನಾವು ಧೂಪ ದೀಪ ಆರತಿನ ಮಾಡಬೇಕು ತಂದೆಗೆ. ಫಲಹಾರ ಏನಾದರೂ ಒಂದು ಫಲಹಾರನ ಇಟ್ಟು ನಿಮ್ಮ ಮನಸ್ಸಲ್ಲಿ ಏನಂತ ಬೇಡ್ಕೊತೀರೋ ಅದನ್ನು ಬೇಡ್ಕೊಂಡು ನೀವು ಭಗವಂತನಿಗೆ ಪೂಜೆನ ಸಲ್ಲಿಸ್ಬೇಕಾಗತ್ತೆ. ಓಂ ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಕೊಟ್ಟು ಪೂಜ್ಯ ರಾಘವೇಂದ್ರ ಸಿದ್ಧಮೂರ್ತಿ ಚಪಿಸ್ತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಇಷ್ಟ ಬೇಗ ಈಡೇರಲಿ ಅಂತ ಮಾಡಿ ಕಾಪಾಡು. ತುಳಸಿ ಗಿಡಕ್ಕೆ ಪೂಜೆ ಮಾಡೋದನ್ನ ಡೈಲಿ ಮರಿಬೇಡಿ, ಯಾಕಂದರೆ ಇಲ್ಲಿ ವಿಷ್ಣು ನೆಲೆಸಿರ್ತಾನೆ. ಹಾಗಾಗಿ ನಾವು ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ನಮಗೆ ಆಯಸ್ಸು ಜಾಸ್ತಿ, ಮಾಂಗಲ್ಯ ಭಾಗ್ಯ ಜಾಸ್ತಿ ಅಂತಲೇ ಹೇಳ್ಬೋದು. ಇನ್ನು ಮಂಗಳಾರತಿ ಎಲ್ಲ ಮಾಡಾದಮೇಲೆ ನೀವು ಮಂಗಳಾರತಿ ಮಾಡಿದಾಗ ಯಾವತ್ತೂ ಮನೆಯಲ್ಲಿ ಎಲ್ಲ ಕಡೆಯೂ ತೋರಿಸ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲೆಲ್ಲಿದೆಯೋ ಅದೆಲ್ಲವೂ ಕೂಡ ಆಚೆ ಹೋಗಲಿ ಅಂತ ಹೇಳ್ಬಿಟ್ಟು ಮನೇಲಿ ಪ್ರತಿಯೊಂದು ಮೂಲೆ ಮೂಲೆಗೂ ಕೂಡ ನೀವು ತೋರಿಸ್ಕೊಂಬರ್ತಾ ಹೋಗಬೇಕು. ನೋಡಿ, ಎಲ್ಲ ಕಡೆನೂ ಮಂಗಳಾರತಿ ಧೂಪದ ಆರತಿನ ನೀವು ತೋರಿಸ್ಕೊಂಡು ಬರಬೇಕು. ಪ್ರತಿ ಮೂಲೆ ಮೂಲೆಗೂ ಕೂಡ. ನಮ್ಮ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಎಲ್ಲವೂ ಕೂಡ ಆಚೆ ಹೋಗ್ಲಪ್ಪ ಅಂತ ಭಗವಂತನ ಹತ್ರ ಕೇಳಿಕೊಂಡು, ಇಲ್ಲೂ ಕೂಡ ಹೊಸ್ಲಲ್ಲೂ ಕೂಡ ನೆಗೆಟಿವ್ ಎನರ್ಜಿ ಇದ್ದರೆ ಆಚೆ ಹೋಗಲಿ, ಎಲ್ಲ ನೆಗೆಟಿವ್ ಎನರ್ಜಿ ಕೂಡ ಆಚೆ ಹೋಗಲಿ ಅಂತ ಹೇಳ್ಬಿಟ್ಟು ನೀವು ತೋರಿಸ್ತಾ ಬನ್ನಿ. ಎಲ್ಲ ಆದಮೇಲೆ ನಾನು ದೇವ್ರ ಹತ್ರ ಪ್ರಶ್ನೆ ಕೇಳ್ತೀನಿ. ಇವಾಗ ಆ ಪ್ರಶ್ನೆಗೆ ಉತ್ತರ ನನಗೆ ಬೇಕು ಅಂತ. ನಾನು ಇಲ್ಲಿ ನಿಮ್ಮ ಪ್ರಶ್ನೆಗೆ ಬಾಬಾರವರ ಉತ್ತರಗಳು ಅಂತ ಒಂದು ಬುಕ್ಸೇ ಸಿಗುತ್ತೆ, ಆ ಬುಕ್ಸ್ನ ತಗೊಂಡಿದ್ದೀನಿ. ನಾನಿಲ್ಲಿ ನನ್ನ ಕೈಲಾಗುವಷ್ಟು ಒಂದು ಇಡೀ ಕಡಲೆಬೇಳೆನ ತಗೊಂಡಿದ್ದೀನಿ. ಒಂದು ಇಡೀ ಕಡಲೆಬೇಳೆನ ತಗೊಂಡು ಆ ಕಡಲೆಬೇಳೆ ನನ್ನ ಕೈಗೆ ಇಟ್ಕೊತೀನಿ. ಫಸ್ಟು ನನಗೆ ಏನು ಬೇಕೋ ನನ್ನ ಮನಸ್ಸಿಗೆ ಅದನ್ನ ನಾನು ಫಸ್ಟು ನನ್ನ ಬಾಬಾರ ಹತ್ರ ಬೇಡ್ಕೊಳ್ಳೋದು. ಫಸ್ಟು ನಾನು ಆಲ್ರೆಡಿ ಬಾಬಾರ ಹತ್ರ ನಾನು ನನ್ನ ಮನಸ್ಸಲ್ಲಿರೋ ಕ್ವಶನ್ನ ಕೇಳಿಕೊಂಡು ಮತ್ತು ಅದರೊಳಗಡೆನೇ ನಾನು ಹಾಕ್ತಾಯಿದ್ದೀನಿ. ಇದ್ರೊಳಗಡೆ ಹಾಕ್ಕೊಂಡು ಇವಾಗ ನಾವು ನಾವು ಇಷ್ಟು ಬೆರಳಲ್ಲಿ ಎತ್ತಬೇಕು, ಎಷ್ಟು ಬಂದಿರುತ್ತೆ ಅಂತ.
ಇಷ್ಟನ್ನ ಎತ್ತಿ ನಾವು ಎಷ್ಟು ಕಾಳು ಬರುತ್ತೋ ಅಷ್ಟನ್ನ ಎಣಿಸಿ ಅದರಲ್ಲಿ ನಮಗೆ ಉತ್ತರ ಇರುತ್ತೆ. ಈಗ ನಾನು ಇದರಲ್ಲಿ ನಾನು ಐದು ಬೆರಳಿಂದ ತೆಗ್ದಿದ್ದೀನಿ ನೋಡಿ. ನನಗೆ ಇವಾಗ ಇಷ್ಟು ಬಂದಿದೆ. ಇಷ್ಟು ನಾನು ಎಷ್ಟಿದೆ ಅಂತ ಫಸ್ಟ್ ಎಣಿಸ್ಕೊತೀನಿ. ಫಸ್ಟು ನಾನು ಎಷ್ಟಿದೆ ಅಂತ ಇಲ್ಲೇ ಎಣಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡಿ, ಎಂಟು, ಹತ್ತು, ಹನ್ನೆರಡು, ನಾಲ್ಕು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ನಲವತ್ತು, ನಲವತ್ತೆರಡು, ನಲವತ್ತ್ನಾಲ್ಕು, ನಲವತ್ತಾರು, ಐವತ್ತೆಂಟು, ಐವತ್ತು, ಐವತ್ತೆರಡು, ಐವತ್ತ್ನಾಲ್ಕು, ಐವತ್ತಾರು, ಐವತ್ತೆಂಟು, ಅರವತ್ತು, ಅರವತ್ತೆರಡು, ಅರವತ್ತ್ನಾಲ್ಕು, ಅರವತ್ತಾರು, ಅರವತ್ತೆಂಟು. ಇವಾಗ ನನಗೆ ಅರವತ್ತೆಂಟು ಬಂದಿದೆ. ಬನ್ನಿ, ಇವಾಗ ಅರವತ್ತೆಂಟು ಏನು ಉತ್ತರ ಇದೆ ಅಂತ ನಾವು ನೋಡ್ಬೋದು. ಇವಾಗ ಈ ಕಡಲೆಬೇಳೆನ ಏನು ಮಾಡಬೇಕು ಅಂದರೆ, ಎಲ್ಲಾದರೂ ನೀವು ಯೂಸ್ ಮಾಡಬಾರ್ದು, ಮನೆಗೆ ಪಾರಿವಾಳಗಳು ಬರುತ್ತಲ್ಲ, ಆ ಪಾರಿವಾಳಗಳಿಗೆ ಹಾಕ್ಬಿಡ್ಬೇಕು ನೀವು. ಅರವತ್ತೆಂಟು ಬಂದಿದೆ ಇವಾಗ.
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಇಲ್ಲಿಂದ ಚೇಂಜ್ ತಗೊಂಡು ಹೊರ್ಟೋದ್ರು ದೇವ್ರ.
ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ ಆದಮೇಲೆ ನಾನು ಬಾಬಾ ದೇವಸ್ಥಾನಕ್ಕೆ ಬಂದೆ. ಬಾಬಾ ದೇವಸ್ಥಾನದಲ್ಲಿ ಪ್ರತಿ ಗುರುವಾರನೂ ಹನ್ನೆರಡು ಗಂಟೆಗೆ ಆರತಿ ನಡೆಯುತ್ತೆ. ಅಲ್ಲಿ ಆರತಿ ನಡಿಬೇಕಾದ್ರೆ ತುಂಬ ಜನನೇ ಬರ್ತಾರೆ. ಆರತಿ ಆದಮೇಲೆ ಅಲ್ಲಿ ಹಾಫ್ ಆನ್ ಅವರ್ ಆರತಿ ಮಾಡ್ತಾರೆ. ಎಲ್ರಿಗೂ ಕೂಡ ಆರತಿ ಹೇಳೋಕ್ಕೆ ಅಂತಲೇ ಅಲ್ಲಿ ಹಿಂದಿ, ಇಂಗ್ಲೀಷ್, ಕನ್ನಡದು ಒಂದು ಬುಕ್ ಇಟ್ಟಿದ್ದಾರೆ. ಆ ಬುಕ್ಕನ್ನ ಕೊಡ್ತಾರೆ. ನಾನು ಕೂಡ ಯಾವಾಗಲಾದ್ರೂ ಟೈಮ್ ಇದ್ದಾಗ ಹೋಗ್ತೀನಿ. ಹನ್ನೆರಡು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮನೆಯಲ್ಲಿ ಮುಗ್ದು ಕೆಲಸ ಎಲ್ಲ ಮುಗ್ದಿದ್ರೆ ನಾನು ಕೂಡ ಹೋಗಿ ಅಲ್ಲಿ ಎಲ್ಲರ ಹತ್ರನೂ ಕುತ್ಕೊಂಡು ಅದು ಆರತಿ ಹೇಳೋದೇ ಅದೇನೋ ಒಂಥರ ಮಿರಾಕಲ್ ಆಗಿರುತ್ತೆ.
गुरुर्ब्रह्मा गुरुर्विष्णु गुरुर्देवो महेश्वरः, गुरुः साक्षात् परब्रह्म तस्मै श्रीगुरवे नमः। सद्गुरु साईनाथ देवताभ्यो नमः। सकलोपचारार्थे गन्धाक्षतपुष्पैः सम्पूज्य अथ धूपः। वनस्पतिरसोद्भूतो गन्धाढ्यो गन्धवोत्तमः आग्रेयः सर्वदेवानां धूपोऽयं प्रतिगृह्यताम्। धूपं समर्पयामि, दीपं दर्शयामि। साज्यन्यवर्तिसंयुक्तं वह्निना योजितं मया दीपं गृहाण देवेश त्रैलोक्यतिमिरोपः।
दीपं समर्पयामि। दीपानान्तरनैवेद्यं चतुष्कोणमण्डलं कृत्वा तदुपरि नैवेद्यपात्रं निधाय गायत्रीमन्त्रेण पात्राणि प्रोक्षयेत्। नैवेद्यं निवेदयामि। नाभ्या आसीदन्तरिक्षगुंशेरश्नार्द्यौ। प्रार्थनापूर्वक नमस्कारं करोमि।
ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಪಂಚಾರತಿ ಕರು ಬಾಬಾ ಸಾಯಿ ಆರತಿ ಕರು ಸಾಯಿ ಆರತಿ ಕರು ಬಾಬಾ ಆರತಿ. ಉಠಾओ ಉಠಾओ ಬಾಂಧವ ಓ ರಾಮ ಮಾಧವ ಸಾಯಿ ರಾಮ ಮಾಧವ ರಾಮ ಮಾಧವ ಕರುಣಿಯ ಶ್ರೀರಾಮ. ಇನ್ನು ಅಲ್ಲಿ ಆರತಿ ಮುಗಿದ ಮೇಲೆ ಎಲ್ರೂ ಒಂದೊಂದೇ ಲೈನಲ್ಲಿ ಕ್ಯೂನಲ್ಲಿ ಕಳಿಸ್ತಾರೆ ಸ್ವಾಮಿ ದರ್ಶನ ಮಾಡೋಕ್ಕೆ. ಆ ದರ್ಶನ ಎಲ್ಲ ಆದಮೇಲೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ.
ಬನ್ನಿ, ಬೇಗ ಬೇಗ ಮೂವ್ ಮಾಡ್ಕೊಳ್ಳಿ.
ಅದಕ್ಕೂ ಮುಂಚೆ ದರ್ಶನ ಮುಗಿಸ್ ಆದಮೇಲೆ ಇಲ್ಲಿ ಪಕ್ಕದಲ್ಲಿ ನಾವೇನಾದರೂ ಅದಕ್ಕೆ ತುಪ್ಪದ ಆರತಿ ಮಾಡಿರೋದಾಗಿರಲಿ, ಇಲ್ಲ ಬೆಲ್ಲದ ಆರತಿ ಮಾಡೋದಾಗಿರಲಿ, ಆ ಥರ ಏನಾದರೂ ಮಾಡಿದ್ರೆ ಮಾಡಿಬಿಟ್ಟು ಈ ಥರ ಪಕ್ಕದಲ್ಲಿ ಇಟ್ಬಿಟ್ಟು ಬಾಬಾಗೆ ಸಲ್ಲಿಸ್ಬೋದು. ಇದು ಬಾಬಾರವ್ರಿಗೆ ಧೂಪ ಹಾಕ್ತಾರಲ್ಲ ಅದು. ಅದಾದಮೇಲೆ ಇಲ್ಲಿ ತೀರ್ಥದ ವ್ಯವಸ್ಥೆ ಇರುತ್ತೆ. ನಾವು ತೀರ್ಥ ಮತ್ತು ಹೂವನ್ನು ತಗೊಂಡು ವಿಭೂತಿನೂ ಅಲ್ಲೇ ಇಟ್ಟಿರ್ತಾರೆ. ವಿಭೂತಿ ಎಲ್ಲ ತಗೊಂಡು ಮತ್ತೆ ಅಲ್ಲಿ ಹಿಂದೆ ಲೈನ್ ಇದೆ, ಅಲ್ಲಿ ಲೈನಲ್ಲಿ ಊಟ ಕೊಡ್ತಾ ಇರ್ತಾರೆ. ಇನ್ನು ಪ್ರತಿ ಗುರುವಾರನೂ ಮಿಸ್ ಮಾಡದಿರೋ ಥರ ಅಲ್ಲಿ ಊಟ ಕೊಡ್ತಾರೆ. ಮತ್ತು ನೆಕ್ಸ್ಟ್ ಗುರುವಾರ ಗುರು ಪೌರ್ಣಮಿ ಬೇರೆ ಇದೆ, ಯಾರು ಕೂಡ ಮಿಸ್ ಮಾಡದೇ ಇರೋ ಥರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಗುರು ಪೌರ್ಣಮಿ ದಿನ ಅವ್ರ ದರ್ಶನನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ ಇಲ್ಲಿ ಇವತ್ತು ಅನ್ನ ಸಾಂಬಾರು, ಉಪ್ಪಿಟ್ಟು ಮತ್ತು ಲಡ್ಡು ಮಾಡಿಸಿದ್ರು. ತುಂಬ ಜನ ಬರ್ತಾರೆ, ಆಫೀಸ್ ಹೋಗೋರು, ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬರ್ತಾರೆ. ನಿಜವಾಗ್ಲೂ ಪ್ರಸಾದ ಸಿಗೋದೇ ನಾವು ಅದೃಷ್ಟ ಮಾಡಿರ್ತೀವಿ. ಹಾಗಾಗಿ ನಾನು ಕೂಡ ಪ್ರತಿ ಗುರುವಾರ ಹೋಗಲ್ಲ, ಯಾವುದಾದ್ರೂ ಒಂದು ಗುರುವಾರ ಫ್ರೀ ಇರ್ತೀನಿ ಅಂದರೆ. ಇನ್ನು ನಾನು ಟೆಂಪಲ್ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಆಫೀಸ್ ಪೂಜೆ ಮಾಡೋಣ ಅಂತ ಬಂದೆ. ಆ್ಯಕ್ಚುಲಿ ಬೇಗನೆ ಪೂಜೆ ಮಾಡಬೇಕಿತ್ತು, ಇವತ್ತು ಗುರುವಾರ ಅಲ್ವಾ. ಇಲ್ಲಿ ನೋಡಿ ನಮ್ಮ ಆಫೀಸ್ ಫಿಶ್ಗಳು ನಾನು ಬಂದರೆ ಸಾಕು ಊಟ ಹಾಕ್ತಾಳೆ ಅಂದ್ಬಿಟ್ಟು ಇಲ್ಲೇ ನೋಡ್ತಿರ್ತವೆ. ಏನು ಏನು ಊಟ ಬೇಕಾ? ಹಾಂ, ಫುಡ್ ಬೇಕಾ? ಹ್ಞೂ ಫುಡ್ಡು. ಹ್ಞೂ ತಿನ್ರಿ. ಬಂದು ಆಫೀಸ್ ಪೂಜೆ ಕೂಡ ಮುಗಿಸ್ದೆ. ನಾನು ಪ್ರತಿ ವಾರ ಬಾಬಾಗೆ ವಾರದಲ್ಲಿ ಎರಡು ದಿನ ನಾನು ಚೇಂಜ್ ಮಾಡ್ತೀನಿ ಹಾರನ, ಗುರುವಾರ ಮತ್ತು ಸೋಮವಾರ. ಇನ್ನು ಇಲ್ಲೂ ಅಷ್ಟೇ ರಾಘವೇಂದ್ರ ಸ್ವಾಮಿಗಳದ್ದು ಇದೆ ಅಷ್ಟೆ. ಇವತ್ತಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿ you soon, ಮತ್ತು ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ.